ನಿನ್ನೆ ಸಂಜೆ ನನ್ನ ತಂದೆ ಹಾಲೂರು ನಾಗಪ್ಪ ಅವರ ಹುಟ್ಟೂರಾದ ಬಿಳದಿ ಪಕ್ಕದ ಶೆಟ್ಟಿಗೌಡನ ತೊಟ್ಟಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ಮಾಡಲಾಯಿತು ನಾನೇ ನೆರವೇರಿಸ್ದೆ ತುಂಬ ಜನ ಮಾಡಬೇಡ ಅಂದರೂ ಕಾರಣ ಸದ್ಗತಿ ಪ್ರಾಪ್ತಿ ಆಗಲ್ಲ ಅಂತ ಆದರೆ ನಮ್ಮಪ್ಪ ಯಾವಾಗಲೂ ಹೇಳೋರು ನಾನು ನನ್ನನ್ನು ನನ್ನ ಅಕ್ಕನಿಗೆ ಹೇಳ್ತಿದ್ದಿದ್ದು ಮಾತಿದ್ದು ನಿಮ್ಮಿಬ್ಬರ ಗಂಡು ಮಕ್ಕಳ ಥರ ನಾನು ಬೆಳೆಸ್ತಾ ಇರೋದು ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲ ಅಂತ ಹಾಗಾಗಿ ನನ್ನ ಅಪ್ಪನ ಆತ್ಮಕ್ಕೆ ಖಂಡಿತ ತೃಪ್ತಿ ಸಿಗತ್ತೆ ಅಂತ ಮಾಡೋದಕ್ಕೆ ನಾನು ಮುಂದೆ ಅದೇ ಭಾಳಷ್ಟು ಜನ ಕಸಿನ್ಸು ನಾನು ಅಂತ್ಯ ಸಂಸ್ಕಾರ ಮಾಡಿ ಆಚೆ ಬಂದಾಗ ಯಾರಿಗೆ ಗಂಡು ಮಕ್ಕಳೆಲ್ಲ ಅವ್ರು ಹೇಳಿದ್ದು ವಿ ರಿಯಲಿ ಪ್ರೌಡ್ ಆಫ್ ಯು ನಮ್ಮ ಮಕ್ಳಿಗೂ ಕೂಡ ಹೇಳ್ತೀವಿ ನಮ್ಮ ಲಾಸ್ಟ್ ರಿಚುವಲ್ಸ್ನ ನೀವೇ ಮಾಡಿ ಅಂತ ಅಂತ ಹೇಳಿದಾಗ ನನಗನಿಸಿದ್ದು ಖಂಡಿತವಾಗ್ಲೂ ಬದಲಾವಣೆನ ನಾವು ಹುಡ್ಕೋದು ಅಥವಾ ಕಾಯ್ತಾ ಕೂರೋದಲ್ಲ ನಾವು ಕೂಡ ಬದಲಾವಣೆಗೆ ತೆರೆದುಕೊಳ್ಬೇಕು ನಾನೇ ಪ್ರಥಮ ಅಲ್ಲ ಬಹಳಷ್ಟು ಜನ ಹೆಣ್ಮಕ್ಳು ಮಾಡಿದ್ದಾರೆ ಯಾರಿ ಯಾರಿಗೆ ಖುಷಿಯಾಗುತ್ತೋ ಬಿಡುತ್ತೋ ನಮ್ಮಪ್ಪನಿಗಂತೂ ಖಂಡಿತ ಖುಷಿಯಾಗಿರುತ್ತೆ ಅಣ್ಣ ಐ ಮಿಸ್ ಯು ಫಾರ್ ಎಬರ್